ಇಲ್ಲಿ ನಾನು ಒಂದು ತಿಂಗಳಿಂದ ಬಂದಿರ್ತೇನೆ, ಒಂದು ತಿಂಗಳ ಬಂದು ಒಂದೂವರೆ ತಿಂಗಳಿಂದ ಬಂದಿರ್ತೇನೆ. ಬಂದಾಗ ನನಗೆ ಅಪಾರ್ಟ್ಮೆಂಟ್ ನೋಡ್ತೀನಿ, ಫ್ಲಾಟ್ ತಗೊಳ್ಳೋಕ್ಕೆ ಇಷ್ಟ ಆಗುತ್ತೆ. ಆ ಟೈಮಲ್ಲಿ 20,000 ಬಂದ ತಕ್ಷಣ 20,000 ಪೇ ಮಾಡಿ ಬುಕ್ ಮಾಡಿರ್ತೇನೆ. ಜನವರಿ 10ನೇ ತಾರೀಕು 1 ಲಕ್ಷ ಪೇ ಮಾಡಿರ್ತೀನಿ. ಅದಕ್ಕೆ ಮುಂಚೆ 10,000 ಪೇ ಮಾಡಿರ್ತೀನಿ. ಟೋಟಲ್ ಆಗಿ 1,20,000 ಪೇ ಮಾಡಿದ್ದೀನಿ. ಆದರೆ ಅವರು ಅಗ್ರಿಮೆಂಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಏನಕ್ಕೆ ರೆಡಿ ಇಲ್ಲ ಅಂತ ಕೇಳಿದಾಗ 16 ಲಕ್ಷ ಎಕ್ಸ್ಟ್ರಾ ಕೊಡಬೇಕು ಅಂತ ಹೇಳ್ತಾರೆ. ಸೊ ಅವ್ರಿಗೆ ಒಂದೇ ಒಂದು ಮೇನ್ ರೀಸನ್ ಏನಂತ ಹೇಳಿದ್ರೆ, ಲೋಕಲ್ಲು ಅಥವಾ ಕನ್ನಡ ಮಾತಾಡೋರು ಕೊಡೋಕೆ ಇಷ್ಟ ಇಲ್ಲ. Because only reason, ಈ ಆಂಧ್ರದವರು ನಾರ್ತ್ ಅವರಾದರೆ ಬಂದ ತಕ್ಷಣ ಅವ್ರ ಕಡೆಯಿಂದ ಲೋನ್ ಮಾಡಿಸ್ಕೊಂಡ್ಬಿಡ್ತಾರೆ. 90% ಅವ್ರ ಅಕೌಂಟಿಗೆ ದುಡ್ಡು ಬಂದುಬಿಡುತ್ತೆ. ಬಂದ ತಕ್ಷಣ ಇವ್ರು ಆಟ ಆಡಿದ್ದೇ ಆಟ. ಸೊ
ಕನ್ನಡಿಗರಿಗೆ ಕನ್ನಡಿಗರೇ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅಂತ ಏನೋ ಒಂದು ಆ ಒಂದು ಪದಕ್ಕೆ ಅರ್ಥ ಇಲ್ದಿರ ಆಗೋಗ್ತಾ ಇದೆ. ಅದನ್ನು ಕರ್ನಾಟಕದಲ್ಲಿ ಕನ್ನಡಿಗರು ಬಂದರೆ ಯಾರಿಗೂ ಕೊಡಲ್ವಂತೆ. ಆಂಧ್ರದವರು, ತಮಿಳದವರು ಮತ್ತು ತೆಲುಗವರು ಮತ್ತು ನಾರ್ತ್ ಇಂಡಿಯನ್ಸು ಅವ್ರು ಬಂದರೆ ಮಾತ್ರ ಫ್ಲಾಟ್ಗಳು ಕೊಡ್ತಾನಂತೆ.
ಕರ್ನಾಟಕದಲ್ಲಿ ಕನ್ನಡ ಮೊದಲು, ಕನ್ನಡಿಗನೇ ಸಾರ್ವಭೌಮ ಎನ್ನುವುದು ಕೇವಲ ಮಾತಿಗಷ್ಟೇ ಆಗಿದ್ದು, ಕರ್ನಾಟಕದ ನೆಲ, ಜಲ ಹಾಗೂ ಇಲ್ಲಿನ ಸಂಪನ್ಮೂಲಗಳನ್ನು ಬಳಸಿಕೊಂಡು ನಿರ್ಮಾಣ ಮಾಡಲಾದ ಅಪಾರ್ಟ್ಮೆಂಟ್ನಲ್ಲಿ ಕನ್ನಡಿಗರು ವಾಸ ಮಾಡುವುದಕ್ಕೆ ಯೋಗ್ಯರಲ್ಲ ಎಂಬ ನಿಯಮವನ್ನು ಆಂಧ್ರದ ಬಿಲ್ಡರ್ ಒಬ್ಬ ಹಾಕಿಕೊಂಡಂತಿದೆ. ಇದಕ್ಕೆ ಪೂರಕವೆಂಬಂತೆ ಬುಕ್ ಮಾಡಿದ ಫ್ಲಾಟನ್ನು ಕನ್ನಡಿಗನೆಂಬ ಕಾರಣಕ್ಕೆ ಕೊಡುವುದಿಲ್ಲ ಎಂದು ದರ್ಪ ತೋರುತ್ತಿರುವುದು ಕಂಡುಬಂದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಹೊರವಲಯದ ಚಿಂತಾಮಣಿ ರಸ್ತೆಯಲ್ಲಿರುವ ಎಸ್ಎಲ್ವಿ ಬೃಂದಾವನ ಹೆಸರಿನ ಅಪಾರ್ಟ್ಮೆಂಟ್ ಬಿಲ್ಡರ್ ಈ ರೀತಿಯ ದರ್ಪ ತೋರಲು ಮುಂದಾಗಿದ್ದಾನೆ. ಕೆಆರ್ಪುರಂನ ಭಾಸ್ಕರ್ ರೆಡ್ಡಿ ಎಂಬಾತ ಹೊಸಕೋಟೆ ಚಿಂತಾಮಣಿ ರಸ್ತೆಯಲ್ಲಿರುವ ಎಸ್ಎಲ್ವಿ ಬೃಂದಾವನ ಹೆಸರಿನ ಅಪಾರ್ಟ್ಮೆಂಟ್ನಲ್ಲಿ ಸುಮಾರು 1,20,000 ಮುಂಗಡ ಹಣವನ್ನು ಕೊಟ್ಟು ಫ್ಲಾಟ್ ಬುಕ್ಕಿಂಗ್ ಮಾಡಿದ್ರು. ಇದೀಗ ಬುಕ್ಕಿಂಗ್ ಮಾಡಿ ಒಂದು ತಿಂಗಳ ನಂತರ ಫ್ಲಾಟ್ ಅಗ್ರಿಮೆಂಟ್ ಮಾಡಿಕೊಡಲು ಬಿಲ್ಡರ್ ನಿರಾಕರಿಸಿದ್ದಾರೆ. ಜೊತೆಗೆ ಬಾಕಿ ಹಣವನ್ನು ಪಾವತಿಸಿಕೊಂಡು ಮುಂದಿನ ಪ್ರೊಸೆಸಿಂಗ್ ಮಾಡಿಕೊಡುವಂತೆ ಕೇಳಿದರೂ ಬಿಲ್ಡರ್ ಹಿಂದೇಟು ಹಾಕುತ್ತಿದ್ದಾನೆ. ಇನ್ನು ಭಾಸ್ಕರ್ ಎನ್ನುವ ವ್ಯಕ್ತಿಯ ಸಂಪೂರ್ಣ ಹೆಸರು ಭಾಸ್ಕರ್ ರೆಡ್ಡಿ ಇದ್ದುದರಿಂದ ಇವರು ಆಂಧ್ರ ಪ್ರದೇಶ ಮೂಲದವರು ಇರಬಹುದು ಎಂದು ಅಡ್ವಾನ್ಸ್ ಫ್ಲಾಟ್ ಬುಕ್ಕಿಂಗ್ಗೆ ಅವಕಾಶ ಮಾಡಿಕೊಟ್ಟಿದ್ರು. ಇದೀಗ ಫ್ಲಾಟ್ ಅಗ್ರಿಮೆಂಟ್ಗೆ ಬಂದಾಗ ಭಾಸ್ಕರ್ ಕನ್ನಡಿಗ ಎಂಬುದು ಗೊತ್ತಾಗುತ್ತಿದ್ದಂತೆ ಕ್ಯಾತೆಯನ್ನು ತೆಗೆದಿದ್ದಾರೆ. ಜೊತೆಗೆ ಫ್ಲಾಟ್ ನೀಡದಿರಲು ನಿರ್ಧಾರ ಕೂಡ ಮಾಡಿದ್ದಾರೆ. ಒಂದು ವೇಳೆ ಕನ್ನಡಿಗರು ಫ್ಲಾಟ್ ಖರೀದಿ ಮಾಡಬೇಕೆಂದರೆ 16 ಲಕ್ಷ ರು ಹೆಚ್ಚುವರಿ ಹಣ ಕೊಡಬೇಕು ಎಂದು ಬಿಲ್ಡರ್ ಹೇಳಿದ್ದಾರೆ. ಆದ್ದರಿಂದ ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಅನ್ಯಾಯ ಆಗುತ್ತಿದ್ದು, ನಾನು ಪ್ರತಿಭಟನೆ ಮಾಡಲು ನಿರ್ಧರಿಸಿದ್ದೇನೆ. ಕನ್ನಡಿಗರೆಲ್ಲರೂ ಸೇರಿ ನನಗೆ ನ್ಯಾಯ ಕೊಡಿಸಬೇಕು ಎಂದು ಭಾಸ್ಕರ್ ರೆಡ್ಡಿ ಮನವಿ ಮಾಡಿದ್ದಾರೆ.
ನಮಸ್ಕಾರ. ಸೊ ನನ್ನ ಹೆಸರು ಭಾಸ್ಕರ್ ಅಂತೇಳಿ. ಸೊ ನಾನು ಈ SLV Brindavan ಇದೇನು ಹೊಸಕೋಟೆಯಲ್ಲಿದೆ, ಹೊಸಕೋಟೆ ಚಿಂತಾಮಣಿ ರೋಡಲ್ಲಿರುವಂಥ ಒಂದು ಅಪಾರ್ಟ್ಮೆಂಟ್ ಇದೆ. ಇಲ್ಲಿ ನಾನು ಒಂದು ತಿಂಗಳಿಂದ ಬಂದಿರ್ತೇನೆ. ಒಂದು ತಿಂಗಳ ಬಂದು ಒಂದೂವರೆ ತಿಂಗಳಿಂದ ಬಂದಿರ್ತೇನೆ. ಬಂದಾಗ ನನಗೆ ಅಪಾರ್ಟ್ಮೆಂಟ್ ನೋಡ್ತೀನಿ, ಫ್ಲಾಟ್ ತಗೊಳ್ಳೋಕ್ಕೆ ಇಷ್ಟ ಆಗುತ್ತೆ.
ಸೊ ಆಯಿತು ಅಂತೇಳಿ ಫ್ಲ್ಯಾಟ್ ಬುಕ್ ಮಾಡ್ತೇನೆ. ಆ ಟೈಮಲ್ಲಿ 20,000 ಬಂದ ತಕ್ಷಣ 20,000 ಪೇ ಮಾಡಿ ಬುಕ್ ಮಾಡಿರ್ತೇನೆ. ಸೊ ಅದಾದಮೇಲೆ ಒಂದು ನಾನು ಸ್ವಲ್ಪ ಟೈಮ್ ತೊಗೊಂಡಿರ್ತೀನಿ. ಆಯಿತು ಸರ್, ಯೋಚನೆ ಮಾಡಿ ನೋಡ್ತೀನಿ ಅಂತೇಳಿ. ಆಮೇಲೆ ಅವರಿಂದನೇ ಒಂದು ವಾರ ಆದಮೇಲೆ ಕಾಲ್ ಬರುತ್ತೆ, ಸರ್ ಈಗ ನೀವು ಇಮಿಡಿಯೇಟಾಗಿ 1 ಲಕ್ಷ ಪೇ ಮಾಡಿಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ, ಆಮೇಲೆ ಒಂದು ತಿಂಗಳು ಆಗೋ ತನಕ ನಿಮಗೆ ಅಗ್ರಿಮೆಂಟಿಗೆ ಟೈಮ್ ಇರುತ್ತೆ, ಅಗ್ರಿಮೆಂಟ್ ಟೈಮಲ್ಲಿ ಒಂದು 10 ಲಕ್ಷ ಪೇ ಮಾಡಿ ಉಳಿದಿದ್ದನ್ನು ಒಂದು ತಿಂಗಳು 2 ತಿಂಗಳು ಟೈಮ್ ಕೊಟ್ಟಿರ್ತೀವಿ, ಅಷ್ಟರಲ್ಲಿ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಅದೇ ಪ್ರಕಾರ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಜನವರಿ 10ನೇ ತಾರೀಕು 1 ಲಕ್ಷ ಪೇ ಮಾಡಿರ್ತೀನಿ, ಅದಕ್ಕೆ ಮುಂಚೆ 10,000 ಪೇ ಮಾಡಿರ್ತೀನಿ. ಟೋಟಲ್ ಆಗಿ 1,20,000 ಪೇ ಮಾಡಿದ್ದೀನಿ. ಸೊ ಪೇ ಮಾಡಿದ್ಮೇಲೆ ಈಗ ನಿನ್ನೆಗೆ ನನಗೆ ಒಂದು ತಿಂಗಳು ಮುಗಿದಿರುತ್ತೆ. ಸೊ ಒಂದು ತಿಂಗಳು ಮುಗಿದ್ಮೇಲೆ ನಾನು 10 ಲಕ್ಷ ರೆಡಿ ಮಾಡ್ಕೊಂಡು ಬಂದಿರ್ತೇನೆ. ಸರ್ ನಂದು ಈ ಥರ ಇವತ್ತು ಅಗ್ರಿಮೆಂಟ್ ಡೇಟ್ ಇದೆ, ಸೊ ಅಗ್ರಿಮೆಂಟ್ ಮಾಡಿಕೊಡಿ ಅಂತ ಹೇಳಿರ್ತೀನಿ. ಆದರೆ ಅವರು ಅಗ್ರಿಮೆಂಟ್ ಮಾಡ್ಕೊಡೋಕ್ಕೆ ರೆಡಿ ಇಲ್ಲ. ಏನಕ್ಕೆ ರೆಡಿ ಇಲ್ಲ ಅಂತ ಕೇಳಿದಾಗ 16 ಲಕ್ಷ ಎಕ್ಸ್ಟ್ರಾ ಕೊಡಬೇಕು ಅಂತ ಹೇಳ್ತಾರೆ. ಸೊ ಏನಕ್ಕೆ ಸರ್ 16 ಲಕ್ಷ ಎಕ್ಸ್ಟ್ರಾ ಕೊಡಬೇಕು ಅಂತ ಹೇಳಿದ್ರೆ, ಸೊ ಅವ್ರಿಗೆ ಒಂದೇ ಒಂದು ಮೇನ್ ರೀಸನ್ ಏನಂತ ಹೇಳಿದ್ರೆ, ಲೋಕಲ್ಲು ಅಥವಾ ಕನ್ನಡ ಮಾತಾಡೋರು ಕೊಡೋಕೆ ಇಷ್ಟ ಇಲ್ಲ. Because only reason, ಈ ಆಂಧ್ರದವರು ನಾರ್ತ್ ಅವರಾದರೆ ಬಂದ ತಕ್ಷಣ ಅವ್ರ ಕಡೆಯಿಂದ ಲೋನ್ ಮಾಡಿಸ್ಕೊಂಡ್ಬಿಡ್ತಾರೆ 90%, ಅವ್ರ ಅಕೌಂಟಿಗೆ ದುಡ್ಡು ಬಂದ್ಬಿಡುತ್ತೆ. ಬಂದ ತಕ್ಷಣ ಇವ್ರು ಆಟ ಆಡಿದ್ದೆ ಆಟ. ಸೊ ಇನ್ನು ಓಸಿ ತಗೊಂಡಿರಲ್ಲ ಅಥವಾ ಎಲ್ಲ ಟೈಮ್ಗೆ ಅಪಾರ್ಟ್ಮೆಂಟ್ ಅದು ಫಿನಿಶ್ ಮಾಡಿಕೊಡಲ್ಲ, ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ನಾವು ಲೋಕಲ್ ಅವ್ರು ಎಲ್ಲಿ ಕ್ವಶನ್ ಮಾಡಿಬಿಡ್ತೀವೋ ಅಂತೇಳಿ ಕನ್ನಡದವ್ರಿಗೆ ಕೊಡಬಾರ್ದು ಅಂತ ಒಂದೇ ಒಂದು ರೀಸನ್ನಿಂದ ಈಗ ನನಗೆ ಅಪಾರ್ಟ್ಮೆಂಟ್ ಕೊಡ್ತಿಲ್ಲ. 73,50,000 rupees ಏನು ನನಗೆ ಕೋಟ್ ಮಾಡಿದ್ರು, ಅದು ಕೊಡೋಕೆ ನಾನು ರೆಡಿ ಇದ್ದೀನಿ. ಆದರೆ ಈಗ ನನಗೆ ಅವ್ರ ಅಪಾರ್ಟ್ಮೆಂಟ್ ಅಥವಾ ಫ್ಲಾಟ್ ಕೊಡೋಕೆ ರೆಡಿ ಇಲ್ಲ. ಸೊ ಇಡೀ D106 ನಾನು ಬುಕ್ ಮಾಡಿರ್ತಕ್ಕಂತಹ ಫ್ಲಾಟು, ಸೊ ನಂದು ಫಸ್ಟ್ ಫ್ಲೋರಲ್ಲಿರುತ್ತೆ. ಫಸ್ಟ್ ಫ್ಲೋರಲ್ಲಿ ನನಗೆ 73,50,000ಗೆ ಕೋಟ್ ಮಾಡಿರ್ತಾರೆ. ಆದರೆ ಬೇರೆಯವ್ರದ್ದೆಲ್ಲ ಅದಕ್ಕಿಂತನೂ ಕಡಿಮೆನೇ ಇದೆ, ಆದರೆ ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ಸೊ ನನಗೆ ಕೊಡ್ತಿಲ್ಲ. ಏನು ರೀಸನ್ ಅಂತ ಹೇಳಿದ್ರೆ ಒಂದೇ ರೀಸನ್ ಅವ್ರಿಗೆ. ಸೊ ಈಗ ಇನ್ನೂ ಓಸಿ ಬಂದಿಲ್ಲ, ಓಸಿ ಬರ್ದಿರಾನೆ ನೋಡಿ ಎಲ್ಲರಿಗೂ ಪೊಸಿಷನ್ ಕೊಟ್ಬಿಟ್ಟಿದ್ದಾರೆ. ಸೊ ಮತ್ತೆ ಇನ್ನೂ ಲಿಫ್ಟ್ ರೆಡಿ ಆಗಿಲ್ಲ ಅಥವಾ ಬೇರೆ ಎಲ್ಲ ಕೆಲಸಗಳು ನಡೀತಾನೆ ಇರುತ್ತೆ. ಸೊ ಎಲ್ಲ ಅವ್ರದ್ದು ತಪ್ಪುಗಳು ಇಟ್ಕೊಂಡು ಸೊ ಬ್ಲೇಮ್ ಮಾಡೋದು. ಸಪೋಸ್ ಏನೋ ಹಿಂದಿಯವರು ಅಥವಾ ನಾ ಅವ್ರಿಗೆಲ್ಲ ಕೊಟ್ಟಿರ್ತಾರೆ, ದುಡ್ಡು ತಗೊಂಡ್ಬಿಟ್ಟಿರ್ತಾರೆ, ಅವ್ರು ಕೇಳಿದ್ರೆ ಅವ್ರ ಮೇಲೆ ಆವಾಜ್ ಹಾಕೋದು, ಅವ್ರನ್ನ ಬೆದರಿಕೆ ಹಾಕೋದು ಹಿಂಗೆ ಮಾಡ್ತಾರೆ. ಸಪೋಸ್ ಲೋಕಲ್ ಅವ್ರು ಕೊಟ್ಬಿಟ್ರೆ ನಂಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನನಗೆ ಫ್ಲಾಟ್ ಕೊಡ್ತಾ ಇಲ್ಲ. ಸೊ ಹಂಗಾಗಿ ಇವತ್ತು ಇಲ್ಲಿ ಬಂದಿದ್ದೀವಿ, ಪ್ರೊಟೆಸ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಏನಕ್ಕೆ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ, ಈ ಫ್ಲಾಟ್ ಇಲ್ಲ ಅಂದರೆ 1000 ಫ್ಲಾಟ್ ಸಿಗುತ್ತೆ, 1000 ಜಾಗ ಸಿಗುತ್ತೆ ದುಡ್ಡಿದ್ರೆ. ಆದರೆ ಒಬ್ಬ ಕನ್ನಡಿಗನಿಗೆ ಇಲ್ಲಿ ನಾವು ಇಲ್ಲೇ ಇದ್ಕೊಂಡು ಒಂದು ಫ್ಲಾಟ್ ತೊಗೊಳಕ್ ಆಗ್ತಿಲ್ಲ, ಸೊ ನಮಗೆ ಅವರು ಕೊಡಲ್ಲ ಅಂತ ಹೇಳಿದ್ರೆ ಬೇರೆಯವ್ರ ಕತೆ ಏನಿರುತ್ತೆ ಇಲ್ಲಿ? ಬೇರೆಯವ್ರಿಗೆಲ್ಲ ಇಂದು ಎಷ್ಟು ಕಾಟ ಕೊಡ್ಬೋದು ಇವರು? ಒಂದೇ ಒಂದು ಉದ್ದೇಶಕ್ಕೆ ಬೇರೆಯವ್ರಿಗೆ ಈ ಥರ ಅನ್ಯಾಯ ಆಗಬಾರ್ದು. ಸೊ ಕನ್ನಡಿಗರು ಏನು ಫ್ಲಾಟ್ ತಗೊಳಂಗಿಲ್ವಾ ಹಾಗಾದ್ರೆ? ಸೊ ಎಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಸೊ ನನ್ನ ಜೊತೆಗೆ ಕರ್ನಾಟಕ ಜನಸ್ಪಂದನ ರಕ್ಷಣಾ ವೇದಿಕೆ ಆದಂತಹ ರಾಜ್ಯಾಧ್ಯಕ್ಷರು ಕಾಶಿ ವಿಶ್ವನಾಥರು ಅವ್ರ ಟೀಮ್ ಎಲ್ಲ ಬಂದಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಸೊ ಇದು ಏನಂತ ಹೇಳಿದ್ರೆ, ಸೊ ಹೆಂಗೆ ಈ ಪುರಸಭೆ, ಈ ನಗರಸಭೆ ಏನಿದೆ, ಕಮಿಷನರ್ ಅವರು ಓಸಿ ಕೂಡ ಕೊಟ್ಟಿಲ್ಲ. ಇನ್ನು ಓಸಿ ಕೊಡದಿದ್ರೆ ಎಲ್ಲಾದರೂ ಇವರು ಬಂದ್ಬಿಟ್ಟು ಅವರು ಸ್ಟೇ ಮಾಡಲಿಕ್ಕೆ ಈ ಜಾಗನೇ ಇರಲ್ಲ. ಸೊ ಅವ್ರಿಗೆ ಕಾನೂನು ಪ್ರಕಾರ OC ಬಂದ ಮೇಲೆ ಮಾತ್ರ ಅವ್ರು ಇಲ್ಲಿಗೆ ಬಂದ್ಬಿಟ್ಟು ಅವರು ಬೇರೆಯವ್ರಿಗೆ ಪೊಸಿಷನ್ ಕೊಡಬೇಕು. ಸೊ ಇವರು ವರ್ಷಗಟ್ಟಲೆ ಲೇಟ್ ಮಾಡಿದ್ದಾರೆ. ಈಗ ಇವ್ರಿಗೆ ಏನಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಎಲ್ಲ ದುಡ್ಡೆಲ್ಲ ತಗೊಂಡ್ಬಿಟ್ಟಿರ್ತಾರೆ. ನಿಮಗೆ ಈಗ ಏನೋ ಒಂದು 2-3 ಇಯರ್ಸಲ್ಲಿ ಸಿಗುತ್ತೆ ಅಂತ ಹೇಳಿ 5-6 ವರ್ಷ ಆದರೂ ಕೂಡ ಯಾರಿಗೂ ಕೂಡ ಫ್ಲಾಟ್ ಸಿಕ್ಕಿರಲ್ಲ. ಹಂಗಾಗಿ ಅವ್ರು ಏನು ಮಾಡಿದ್ರೆ, ಫುಲ್ ಡಿಮ್ಯಾಂಡ್ ಮಾಡಿದಾಗ OC ಇಲ್ದಿರೇ ಎಲ್ಲರಿಗೂ, OC ಇಲ್ದಿರ ಎಲ್ಲರಿಗೂ ಕೊಟ್ಬಿಟ್ಟಿದ್ದಾರೆ. ಆದರೆ ಇವ್ರು ಹೇಳೋದು ಮಾತ್ರ ಒಂದಿನ ಲೇಟ್ ಆಗಿಬಿಟ್ಟಿದೆ, ನಿಮ್ದು 2 ದಿನ ಲೇಟ್ ಆಗಿಬಿಟ್ಟಿದೆ ದುಡ್ಡು ನೀವು ಕೊಡೋದಕ್ಕೆ ಅಂತ. ಎಲ್ಲ ಪಕ್ಕಾ ಪ್ರೂಫ್ಸ್ ಇದೆ. ಸೊ ನೋಡಿ, ಅವರೇ ಕೊಟ್ಟಿರುವಂತಹ ಪ್ರೂಫ್ ಇದು. 73,50,000 rupees ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಈಗ ಈ ರೇಟ್ ಕೊಡಲ್ವಂತೆ, 16 ಲಕ್ಷ ಎಕ್ಸ್ಟ್ರಾ ಕೊಡಬೇಕಂತೆ. ಸೊ ಅವ್ರಿಗೆ ಒಂದೇ ರೀಸನ್ನು ಏನಂತ ಹೇಳಿದ್ರೆ, ನಿಮ್ಗೆ ಫ್ಲಾಟ್ ಕೊಡಬಾರ್ದು, ನೀವು ಲೋಕಲ್ ಕನ್ನಡ ಮಾತಾಡ್ತೀರಾ, ನಾಳೆ ಬೆಳಗ್ಗೆ ಏನೋ ಕ್ವಶನ್ ಮಾಡ್ತೀರಾ, ಇನ್ನು ಅದೇನೋ ಲಿಫ್ಟ್ ರೆಡಿ ಆಗಿಲ್ಲ ಅಂದರೆ ಕ್ವಶನ್ ಮಾಡ್ತೀರಾ, ನಾವು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ನೀವು ಕ್ವಶನ್ ಮಾಡ್ತೀರಾ. ಸೊ ಹಂಗಾಗಿ ನಿಮಗೆ ಕೊಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಅವ್ರು ಕೊಡ್ತಾ ಇಲ್ಲ. ಸೊ ನಾನು ಒಂದೇ ಎಲ್ಲರಿಗೂ ಮನವಿ ಮಾಡೋದು, ಸೊ ಇದಕ್ಕೊಂದು ಸಪೋರ್ಟ್ ಮಾಡಿ. ನನಗೆ ಈ ಫ್ಲಾಟ್ ಸಿಗದೆ ಇದ್ರೆ ಈ ಬೇರೆ ಫ್ಲಾಟ್ ಸಿಗುತ್ತೆ, ಆದರೆ ಒಬ್ಬ ಕನ್ನಡಿಗರಿಗೆ ಅಥವಾ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಅನ್ಯಾಯ ಆಗಬಾರ್ದು ಅಂತ ಒಂದೇ ಒಂದು ರೀಸನಿಂದ ಪ್ರೊಟೆಸ್ಟ್ ಮಾಡ್ತಾ ಇದ್ದೀನಿ.
ಬಹಳ ಖಂಡನೀಯ ಒಂದು ಸುದ್ದಿ ಅನಿಸ್ತದೆ. ಯಾಕೆಂದರೆ ಇಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ ಭಾಸ್ಕರ್ ರೆಡ್ಡಿ ಅವರು ಇದರ ವಿಷಯ ನಮಗೆ ತಿಳಿಸಿದ ಮೇಲೆ ತುಂಬ ಬೇಜಾರು ಅನಿಸ್ತು. ಏಕೆಂದರೆ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅಂತ ಏನೋ ಒಂದು ಆ ಒಂದು ಪದಕ್ಕೆ ಅರ್ಥ ಇಲ್ದಿರ ಆಗೋಗ್ತಾ ಇದೆ. ಯಾಕೆಂದರೆ ಪರಭಾಷಿಗರು ಬಂದು ಇಲ್ಲಿ ನಮ್ಮ ರಾಜ್ಯದಲ್ಲಿ ಅವ್ರದ್ದೇ ಆದ ಒಂದು ಹಕ್ಕನ್ನು ಚಲಾಯಿಸ್ಕೊಂಡು ನಮ್ಮ ಮೇಲೆ ಎಲ್ಲ ದೌರ್ಜನ್ಯಗಳು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಖಂಡಿಸ್ಬೇಕು. ಯಾಕೆಂದರೆ ಇಲ್ಲಿ ನಮ್ಮ ಭಾಸ್ಕರ್ ರೆಡ್ಡಿ ಅವರು ಒಂದು ತಿಂಗಳಿಂದೆ ಏನೋ ಫ್ಲ್ಯಾಟ್ ತೊಗೋಬೇಕು ಅಂತ ಏನೋ ಅಡ್ವಾನ್ಸ್ ಮಾಡಿರ್ತಾರೆ. ಅದೇ ಅವರು ಕೊಟ್ಟಿರ್ತಕ್ಕಂಥ ಸ್ಲಿಪ್ಪಲ್ಲಿ ಕೂಡ ಕರೆಕ್ಟಾಗಿ ಎಲ್ಲ ಇರ್ತದೆ. ಆತನ ಹೇಳೋದೇನೆಂದರೆ, ಬಿಲ್ಡರ್ ಆಗಿರ್ತಕ್ಕಂಥ ವ್ಯಕ್ತಿ ಏನಂತ ಮಾತಾಡ್ತಾನಂದರೆ, ಇಲ್ಲ ಆತನು ಕೊಟ್ಟಿದ್ದಾನೆ, ನಾವು ಅವ್ರಿಗೆ ಹೇಳಿರೋದು ಕ್ರಮಬದ್ಧವಾಗಿ ಆ ಒಂದು ಟೈಮ್ಗೆ ಆ ಟೈಮ್ಗೆ ಟೈಮ್ ಕಂತುಗಳ ಪ್ರಕಾರ ನಾವು ಬದಲಾವಣೆ ಮಾಡ್ಕೋತೀವಿ ಅಂತ ಹೇಳ್ತಾನೆ ಆ ವ್ಯಕ್ತಿ. ಆವಾಗ ಸ್ಲಿಪ್ ಏನಕ್ಕೆ ಕೊಡಬೇಕು, ಮತ್ತು ಆತನ ಏನಕ್ಕೆ ಅದೆಲ್ಲ ನಮ್ಗೆ ಈ ಥರ ಎಲ್ಲ ಕೊಟ್ಟಿರಬೇಕು, ಅದೆಲ್ಲ ತಪ್ಪು. ಯಾಕೆಂದರೆ ಇನ್ನೂ ಒಂದು ಮಾತು ಹೇಳಿರ್ತಾನೆ ಆತನು, ಕರ್ನಾಟಕದಲ್ಲಿ ಕನ್ನಡಿಗರು ಬಂದರೆ ಯಾರಿಗೂ ಕೊಡಲ್ವಂತೆ, ಆಂಧ್ರದವರು, ತಮಿಳದವರು, ಮತ್ತು ತೆಲುಗವರು, ಮತ್ತು ನಾರ್ತ್ ಇಂಡಿಯನ್ಸು ಅವ್ರು ಬಂದರೆ ಮಾತ್ರ ಫ್ಲ್ಯಾಟ್ಗಳು ಕೊಡ್ತಾನಂತೆ.
ಇದು ಡೈರೆಕ್ಟಾಗಿ ಹೇಳಲ್ಲ, ಇಂಡೈರೆಕ್ಟಾಗಿ.
ನಾವೇನು ತಪ್ಪು ಮಾಡ್ತೀವಿ? ನಾವು ನಮ್ಮಿಂದ ಏನು ಅವ್ರಿಗೆ ಕಷ್ಟ ಆಗ್ತೈತೆ? ಯಾಕೆಂದರೆ ನಾವು ಇಲ್ಲಿ ಬಂದರೆ ಎಲ್ಲ ರೀತಿಯಿಂದಲೂ ಕ್ವಶನ್ ಮಾಡ್ತೀವಿ, ನಮ್ಗದು ಲಿಫ್ಟ್ ಸರಿ ಇಲ್ಲ, ನೀರಿಲ್ಲ ಅಂತ ನಾವು ಕೇಳ್ತೀವಂತ ಅವರು ಒಂದು ದುರಾದೃಷ್ಟದ ಮಾತುಗಳನ್ನು ಅಂದ್ಕೊಂಡು ಅವರು ಮೈಂಡಲ್ಲಿ ಇಟ್ಕೊಂಡು ಇದೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಇದೆಲ್ಲ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಗಳಿಗೆ ಇದೆಲ್ಲ ನಾಂದಿ ಅನ್ನಿಸ್ತದೆ. ಅದೇ ರೀತಿಯಾಗಿ ಎಲ್ಲ ನಾವೊಂದೇ ಸಂಘಟನೆ ಅಲ್ಲ, ಸುಮಾರು ಸಂಘಟನೆಗಳ ಒಗ್ಗೂಡಿ ಈ ಒಂದು ಪ್ರತಿಭಟನೆಯನ್ನು ಉಗ್ರವಾಗಿ ಹೋರಾಟ ಮಾಡಬೇಕು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.